ನಮಸ್ಕಾರ, Uttar Karnataka News ಡಿಜಿಟಲ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್. ಕೈಯಲ್ಲಿ ಸ್ಟೆಥೋಸ್ಕೋಪ್, ಬಿಳಿ ಕೋಟ್ ಹಾಕೊಂಡು ರೋಗಿಗಳ ನೋವನ್ನ ತಗ್ಗಿಸುತ್ತಾ ಆಲಿಸಿ ಚಿಕಿತ್ಸೆ ಕೊಡ್ತಿರುವಂತ ಈ ನನ್ನ ಪಕ್ಕದ ಸ್ಕ್ರೀನ್ನಲ್ಲಿ ಕಾಣಿಸ್ತಾ ಇರುವಂತ ಫೋಟೋದಲ್ಲಿನ ಡಾಕ್ಟರ್ನ ಕಣ್ಣುಗಳಲ್ಲಿ ಇಂದಿಗೂ ಒಂದು ದೂರದ ನೆನಪು ಮಿನುಗ್ತಿದೆ. ಇವರು ಡಾಕ್ಟರ್ ಆಗಿರಲಿಲ್ಲ ಎಂದಾದರೂ ಕೇವಲ ಪ್ರೀತಿಯಲ್ಲಿ ಬಿದ್ದಿದ್ದೆ ಅಂತ ಹೇಳ್ತಾರೆ. ಅಂದು ತಂದೆ ಹಾಕಿದ್ದ ಒಂದೇ ಒಂದು ಷರತ್ತು ಇವರನ್ನ ಡಾಕ್ಟರ್ ಆಗಿ ಮಾಡಿತ್ತು, ಇಡೀ ಜೀವನವನ್ನ ಸಂಪೂರ್ಣ ಬದಲಾಯಿಸಿದೆ. ಹೌದು, ಪ್ರೀತಿಸಿದ ಯುವತಿಗಾಗಿ ಆರು ವರ್ಷ ಕಷ್ಟಪಟ್ಟು ವೈದ್ಯರಾದ ಇವರಿಗೆ ದೇವರು ಖುಷಿಯನ್ನ ಎಷ್ಟು ದಿನ ಇರೋಕ್ಕೆ ಬಿಡಲಿಲ್ಲ. ಸದ್ಯ ಇವರು ಉಚಿತವಾಗಿ ಜನರಿಗೆ ಚಿಕಿತ್ಸೆಯನ್ನ ನೀಡ್ತಿದ್ದು, ಇವರ ಬಾಳಿನಲ್ಲಿ ಏನೆಲ್ಲ ಬದಲಾವಣೆ ಆಯಿತು ಅಂತ ನಾನು ಹೇಳ್ತೀನಿ ಕೇಳಿ. ಅಂದ ಹಾಗೆ ನಾವು ಇವತ್ತು ನಿಮ್ಮ ಎದುರು ತಂದಿರುವಂತ ಇವರು ಡಾಕ್ಟರ್ ಸುಮನ್ ಗುಪ್ತಾ, ಉತ್ತರ ಪ್ರದೇಶದ ಮೌ ಜಿಲ್ಲೆಯ ಮಹಮದಾಬಾದ್ನ ಗೋಹನಾದ ನಿವಾಸಿ. ಚಿಕ್ಕಂದಿಂದಲೇ ಸುಮಂತ್ ಉದ್ಯಮಿಯಾಗಬೇಕು ಅಂತ ಕನಸು ಕಂಡಿದ್ರು. ಆದರೆ ಇವರ ಜೀವನಕ್ಕೆ ಎಂಟ್ರಿ ಕೊಟ್ಟ ಯುವತಿಯಿಂದ ಇಡೀ ಜೀವನವೇ ಬದಲಾಯಿತು. ಈಗ ಸಾವಿರಾರು ಬಡ ಜನರಿಗೆ ಉಚಿತವಾಗಿ ವೈದ್ಯಕೀಯ ಸೇವೆಯನ್ನು ಸಲ್ಲಿಸುತ್ತಾ ಹಲವರಿಗೆ ಮಾದರಿಯಾಗಿದ್ದಾರೆ. ಹಾಗಿದ್ರೆ ಡಾಕ್ಟರ್ ಸುಮಂತ್ ಗುಪ್ತಾ ಉತ್ತರ ಪ್ರದೇಶದ ಮಹಮ್ಮದಾಬಾದ್ನ ಗೊಹನದಲ್ಲಿ ಏಪ್ರಿಲ್ ಎಂಟು ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಜನಿಸಿದ್ರು. ಅವರ ತಂದೆ ಅರವಿಂದ್ ಕುಮಾರ್ ಗುಪ್ತಾ. ಪ್ರಾಥಮಿಕ ಶಿಕ್ಷಣ ಆರಂಭಿಸಿದಂಥ ಸುಮಂತ್ ಬಲದೇವ್ ದಾಸ್ ಸೆಕೆಂಡರಿ ಶಾಲೆಯಲ್ಲಿ ತಮ್ಮ ಎಸ್ ಎಸ್ ಎಲ್ ಸಿಯನ್ನು ಪೂರ್ಣಗೊಳಿಸಿದ್ರು. ಆ ಬಳಿಕ ಟೌನ್ ಇಂಟರ್ ಕಾಲೇಜಿನಲ್ಲಿ ಪಿ ಯು ಅನ್ನ ಪೂರ್ಣಗೊಳಿಸಿದ್ರು. ಆದರೆ ಆ ಬಳಿಕ ಅವರಿಗೆ ಬಿಸ್ನೆಸ್ ಮಾಡಬೇಕು ಅನ್ನೋ ಕನಸು ಕಾಡ್ತಾ ಇತ್ತು. ಈ ಮೂಲಕ ಸಮಾಜದಲ್ಲಿ ತಮಗೆ ಉತ್ತಮ ಗೌರವ, ಕುಟುಂಬ ಆಧಾರವಾಗಿ ಇರಬೇಕು ಅಂತ ನಿರ್ಧರಿಸಿದ್ರು. ಆದರೆ ಎರಡು ಸಾವಿರ ಹತ್ತರಲ್ಲಿ ರಚನಾ ಗುಪ್ತಾ ಎಂಬ ಯುವತಿಯನ್ನ ಭೇಟಿಯಾದ ಬಳಿಕ ಅವರ ಜೀವನ ಹೊಸ ತಿರುವನ್ನೇ ಪಡೆದುಕೊಂಡಿತ್ತು. ಇಬ್ಬರು ಕೆಲವೇ ದಿನಗಳಲ್ಲಿ ಪ್ರೀತಿಯ ಬಲೆಯಲ್ಲಿ ಸಿಲುಕಿದ್ರು. ಈ ಬಗ್ಗೆ ಸುಮಂತ್ ತಮ್ಮ ಮನೆಯಲ್ಲಿ ಹೇಳಿದಾಗ ಅವರ ತಂದೆ ಕೆಂಡ ಮಂಡಲರಾಗಿದ್ರಂತೆ. ಆದರೆ ಹಠಕ್ಕೆ ಬಿದ್ದ ಮಗನ ಎದುರು ಒಂದು ಷರತ್ತು ಹಾಕಿ ಮದುವೆಗೆ ಓಕೆ ಎಂದಿದ್ರಂತೆ. ಏನಪ್ಪಾ ಷರತ್ತು ಅಂತ ನೋಡೋದಾದ್ರೆ, ಡಾಕ್ಟರ್ ಆಗು, ಆನಂತರ ನಿನಗಿಷ್ಟವಾದ ಹುಡುಗಿಯನ್ನ ಮದುವೆ ಆಗು ಅಂತ ಹೇಳಿದ್ರಂತೆ. ಇದರೊಂದಿಗೆ ಸುಮಂತ್ ಪ್ರೀತಿಸಿದ ಯುವತಿಗಾಗಿ ಡಾಕ್ಟರ್ ಆಗಲು ತಯಾರಿಯನ್ನು ನಡೆಸಿದ್ರು. ಇದರೊಂದಿಗೆ ಬಿಸ್ನೆಸ್ ಮಾಡುವ ಕನಸನ್ನ ತೊರೆದು ಡಾಕ್ಟರ್ ಆಗುವ ಕನಸಿನ ಹಿಂದೆ ಬಿದ್ದರು. ಅದಾದ ನಂತರ ಸುಮಂತ್ ಆರು ವರ್ಷಗಳ ಕಠಿಣ ಪರಿಶ್ರಮ ಸಿಕ್ತು ವೈದ್ಯ ಹುದ್ದೆ. ಯಾಕಂದ್ರೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಕಠಿಣ ಪರಿಶ್ರಮ ಹಾಕಿದ Sumanth M B B S ಅಧ್ಯಯನವನ್ನು ಮಾಡಲು ಲಕ್ನೋದ ಕೆ ಜಿ ಎಂ ಯುಗೆ ಪ್ರವೇಶವನ್ನು ಪಡೆದುಕೊಂಡರು. ಆರು ವರ್ಷಗಳ ಕಠಿಣ ಪರಿಶ್ರಮದ ನಂತರ ಅವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಎಂ ಬಿ ಬಿ ಎಸ್ ಪದವಿಯನ್ನು ಪಡೆದಿದ್ರು. ಆ ಬಳಿಕ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸ್ನಾತಕೋತ್ತರ ಅಧ್ಯಯನವನ್ನು ಮುಂದುವರಿಸಲು ನವದೆಹಲಿಯ ಸಂಜಯ್ ಗಾಂಧಿ ಸ್ಮಾರಕ ಆಸ್ಪತ್ರೆಗೆ ಸೇರಿದರು. ಸ್ನಾತಕೋತ್ತರ ಅಧ್ಯಯನವನ್ನ ಪೂರ್ಣಗೊಳಿಸಿದ ನಂತರ ಅವರು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನವದೆಹಲಿಯ ಭಗವಾನ್ ಮಹಾವೀರ್ ಆಸ್ಪತ್ರೆಯಲ್ಲಿ ಟ್ರೈನಿಂಗ್ ಅನ್ನು ಆರಂಭಿಸಿದರು.
ಸದ್ಯ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಅವರು ಮಹಮ್ಮದಾಬಾದ್ ಗೊಹನಾದ ಕೇಸರಿ ರಾಜ್ ಆಸ್ಪತ್ರೆಯಲ್ಲಿ ಉಚಿತ ಶಿಬಿರಗಳನ್ನು ಆಯೋಜಿಸುತ್ತಾ ಅಭ್ಯಾಸವನ್ನು ಮಾಡ್ತಿದ್ದಾರೆ. ವೈದ್ಯರಾದ ನಂತರ ಅವರು ಎರಡು ಸಾವಿರದ ಹದಿನೇಳರಲ್ಲಿ ತಮ್ಮ ಪ್ರೇಮಿ ರಚನಾ ಗುಪ್ತಾ ಅವರನ್ನು ವಿವಾಹವಾದರು. ಆದರೆ ವಿಧಿ ಬೇರೆದೇ ಶಾಕನ್ನು ಕೊಟ್ಟಿತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗರ್ಭಿಣಿಯಾಗಿದ್ದ ರಚನಾ ಹೆರಿಗೆಯ ಸಮಯದಲ್ಲಿ ಸಾವನ್ನಪ್ಪಿದ್ರು. ಅಂದಿನಿಂದ ಅವರು ತಮ್ಮ ಹೆಂಡತಿಯನ್ನು ಸ್ಫೂರ್ತಿಯಾಗಿಟ್ಟುಕೊಂಡು ಜನರಿಗೆ ಸೇವೆ ಸಲ್ಲಿಸಲು ಮುಂದಾದರು. ಇತ್ತು ಪತ್ನಿಯನ್ನ ಕಳೆದುಕೊಂಡ ಬಳಿಕ ಒಂಟಿಯಾಗಿದ್ದ ಸುಮಂತ್ ಗುಪ್ತಾ ಅವರನ್ನ ನೋಡಿದ ಅವರ ಅತ್ತೆ ಮಾವ ತಮ್ಮ ಎರಡನೇ ಮಗಳನ್ನೇ ಕೊಟ್ಟು ಮದುವೆ ಮಾಡಿಸಿದ್ದಾರೆ. ಸದ್ಯ ಉಚಿತ ಆರೋಗ್ಯ ಶಿಬಿರಗಳನ್ನು ನಡೆಸುತ್ತಿರುವಂತಹ ಸುಮಂತ್ ಗುಪ್ತಾ ಒಂದಿಷ್ಟು ವಾಹಿನಿಗಳ ಜೊತೆಗೂ ಕೂಡ ಮಾತನಾಡಿದ್ದಾರೆ. ವೈದ್ಯನಾಗಬೇಕು ಎನ್ನೋ ಆಸೆ ವೈಯಕ್ತಿಕ ಕಾರಣಗಳಿಂದ ಹುಟ್ಟಿರಬಹುದಾದರೂ ಕೂಡ ರೋಗಿಗಳಿಗೆ ಸೇವೆ ಸಲ್ಲಿಸುವುದು ಈಗ ನನ್ನ ಮೊದಲ ಆದ್ಯತೆ ಆಗಿದೆ. ದೇವರು ನನಗೆ ಈ ಜ್ಞಾನ ಮತ್ತು ಸಾಮರ್ಥ್ಯವನ್ನು ನೀಡಿದ್ದಾನೆ, ಅದರಿಂದ ನಾನು ಅದನ್ನು ನನ್ನಲ್ಲಿಯೇ ಇಟ್ಟುಕೊಳ್ಳುವುದು ತಪ್ಪು. ಚಿಕಿತ್ಸೆ ಪಡೆಯಲು ಸಾಧ್ಯವಾಗದವರಿಗೆ ನಾನು ಸಾಧ್ಯವಿರುವ ಎಲ್ಲ ಬೆಂಬಲವನ್ನು ನೀಡುತ್ತೇನೆ ಅಂತ ಅವರು ತಿಳಿಸಿದ್ದಾರೆ. ಸದ್ಯ ಡಾಕ್ಟರ್ ಸುಮಂತ್ ಗುಪ್ತಾ ಕಾಲ ಕಾಲಕ್ಕೆ ಉಚಿತ ವೈದ್ಯಕೀಯ ಶಿಬಿರಗಳಲ್ಲಿ ಭಾಗವಹಿಸುವ ಮೂಲಕ ಸಾವಿರಾರು ರೋಗಿಗಳಿಗೆ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಜನರ ನಂಬಿಕೆಯೇ ಅವರ ದೊಡ್ಡ ಆಸ್ತಿ ಅಂತ ಅವರು ನಂಬಿದ್ದಾರೆ. ಪ್ರೀತಿ ಒಬ್ಬ ವ್ಯಕ್ತಿಯನ್ನ ನಾಶ ಮಾಡುವುದಿಲ್ಲ, ಬದಲಾಗಿ ಅವರನ್ನ ಓರ್ವ ನಿಜವಾದ ವ್ಯಕ್ತಿಯನ್ನಾಗಿ ಮಾಡುತ್ತದೆ ಎಂಬುದಕ್ಕೆ ಡಾಕ್ಟರ್ ಸುಮಂತ್ ಅವರ ಕಥೆಯೇ ಜೀವಂತ ಸಾಕ್ಷಿಯಾಗಿದೆ. ಹಾಗಿದ್ರೆ ವೈದ್ಯ ನಾರಾಯಣೋ ಹರಿ ಅಂತಾರೆ. ವೈದ್ಯ ನಾರಾಯಣೋ ಹರಿ ಅನ್ನೋದು ಎಷ್ಟು ಸತ್ಯವೋ ಇಂತಹ ಸುಮಂತ್ ಗುಪ್ತಾ ಅಂತಹ ವ್ಯಕ್ತಿಗಳು ಕೂಡ ಸಮಾಜದಲ್ಲಿರುವುದು ಅಷ್ಟೇ ಸತ್ಯ, ಅವರ ಸೇವೆ ಕೂಡ ಅಷ್ಟೇ ಸತ್ಯ. ಸುಮಂತ್ ಅವರ ಕಾರ್ಯ ಹೀಗೆ ಮುಂದುವರಿಲಿ ಅಂತ ನಾನು ಹಾರೈಸ್ತೀನಿ. ಈ ಒಂದು ಸ್ಟೋರಿಯನ್ನು ನಿಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ನನಗೆ ತುಂಬ ಖುಷಿ ಆಗ್ತಾ ಇದೆ. ನಿಮಗೇನು ಅನ್ನಿಸ್ತಾ ಇದೆ ಅದರ ಅಭಿಪ್ರಾಯ ತಿಳಿಯಲಿಕ್ಕೂ ನನಗೂ ಕುತೂಹಲ ಇದೆ. ಅದಕ್ಕಾಗಿ ಕಮೆಂಟ್ ಬಾಕ್ಸ್ ಖಾಲಿ ಇದೆ, ನಿಮ್ಮ ಕಮೆಂಟ್ಗಳಿಗಾಗಿ ನಾನು ಕಾಯ್ತಾ ಇರ್ತೀನಿ.